ವಿಶ್ವದ ಎಲ್ಲೆಡೆ ಕ್ರಿಸ್ಮಸ್ ಸಡಗರ ಸಂಭ್ರಮ ಮನೆ ಮಾಡಿದೆ. ಕಳೆದ ರಾತ್ರಿಯಿಂದಲೂ ಚರ್ಚ್ಗಳನ್ನ ಕಲರ್ಫುಲ್ ಆಗಿ ಸಿಂಗಾರ ಮಾಡಿದ್ದು ಸಾವಿರಾರು ಭಕ್ತರು ವಿಶೇಷ ಪ್ರಾರ್ಥನೆ ಸಲ್ಲಿಕೆ ಮಾಡ್ತಿದ್ದಾರೆ. ಯೇಸುವಿನ ಸ್ಮರಣೆ ಮಾಡಿ ಪರಸ್ಪರ ಶುಭಾಶಯ ಹಂಚಿಕೊಳ್ತಾ ಇದ್ದಾರೆ. ಬೆಂಗಳೂರು, ಮೈಸೂರು, ಮಂಗಳೂರು ಸೇರಿದಂತೆ ರಾಜ್ಯದ ಹಲವೆಡೆ ಕ್ರಿಸ್ಮಸ್ ಸಡಗರ ಮನೆ ಮಾಡಿದೆ. ಚರ್ಚ್ಗಳಲ್ಲಿ ಬಾಲ ಯೇಸುವಿನ ಲೀಲೆಯನ್ನ ಬಿಂಬಿಸಲಾಗಿದೆ. ಬೆಂಗಳೂರಿನ ಸಂತ ಬೆಸಿಲಿಕಾ ಚರ್ಚ್ಗೆ ಮುಂಜಾನೆಯಿಂದಲೇ ನೂರಾರು ಮಂದಿ ಆಗಮಿಸಿ ಪ್ರಾರ್ಥನೆ ಸಲ್ಲಿಕೆ ಮಾಡ್ತಿದ್ದಾರೆ. ಇವತ್ತು ಕ್ರಿಸ್ಮಸ್ ಸಡಗರ ಜೋರಾಗಿರುವಂತದ್ದು. ಶಿವಾಜಿ ನಗರದ ಸಂತ ಬೆಸಿಲಿಕಾ ಚರ್ಚ್ನಲ್ಲೂ ಕೂಡ ನೂರಾರು ಮಂದಿ ಆಗಮಿಸಿ ಪ್ರಾರ್ಥನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಸೊ ಕ್ರಿಸ್ಮಸ್ ಜೋಶ್ ಯಾವ ರೀತಿ ಇದೆ ಅನ್ನೋದನ್ನ ತಿಳಿಸ್ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಬಿಂದು ಅಲ್ಲಿ ನೇರ ಸಂಪರ್ಕದ ಮೂಲಕ ಅಲ್ಲಿಂದಲೇ ಜಾಯಿನ್ ಆಗ್ತಾ ಇದ್ದಾರೆ. ಎಸ್ ಬಿಂದು, ಇವತ್ತಿನ ಸಡಗರ ಸಂಭ್ರಮ ಯಾವ ರೀತಿ ಇದೆ, ಎಷ್ಟು ಜನ ಬರ್ತಾ ಇದ್ದಾರೆ ಅಂತ ಚರ್ಚ್ಗೆ?
ಎಸ್ ಲಿಖಿತ, ಇಂದು ಏಸು ಹುಟ್ಟಿರುವ ದಿನ ಇರುವ ಪ್ರಯುಕ್ತ ನಾಡಿನಾದ್ಯಂತ ಕ್ರಿಸ್ಮಸ್ ಹಬ್ಬ ಸಡಗರ ಸಂಭ್ರಮದಿಂದ ನಡೀತಾ ಇದೆ. ಬೆಂಗಳೂರು ನಗರದಲ್ಲಿ ಇರುವ ಎಲ್ಲ ಚರ್ಚ್ಗಳಲ್ಲೂ ಸಹ ಸೆಲೆಬ್ರೇಷನ್ ತುಂಬಾ ಜೋರಾಗಿ ನಡೀತಾ ಇದೆ. ನಾನು ಮುಖ್ಯವಾಗಿ ಶಿವಾಜಿನಗರದಲ್ಲಿರುವ ಚರ್ಚಿನಲ್ಲಿರುವೆ. ನೀವು ದೃಶ್ಯದಲ್ಲಿ ನೋಡ್ತಾ ಇರಬಹುದು, ಈ ಸಡಗರ ಸಂಭ್ರಮದಿಂದ ಫುಲ್ ಸೆಲೆಬ್ರೇಷನ್ ಕ್ರಿಸ್ಮಸ್ ಹಬ್ಬ ನಡೀತಾ ಇದೆ. ಮಧ್ಯರಾತ್ರಿ 12 ಗಂಟೆಯಿಂದನೇ ಸಹ ಈ ಒಂದು ಪ್ರಾರ್ಥನೆಗೆ ಅವಕಾಶ ಮಾಡಿಕೊಡಲಾಗಿದೆ. ಈಗಾಗಲೇ 20,000ಕ್ಕೂ ಹೆಚ್ಚು ಜನರು ಈ ಒಂದು ಚರ್ಚ್ಗೆ ಭೇಟಿ ಮಾಡಿದ್ದಾರೆ. ಈಗಾಗಲೇ ಕಲರ್ಫುಲ್ ಡ್ರೆಸ್ಗಳು ಹಾಕೊಂಡ್ ಬರ್ತಾ ಕುಟುಂಬದ ಸಮೇತ ಬಂದು ಈ ಒಂದು ಚರ್ಚಲ್ಲಿ ಪ್ರಾರ್ಥನೆ ಸಲ್ಲಿಸ್ತಾ ಇದ್ದಾರೆ ಅಂತಲೂ ಸಹ ಹೇಳ್ಬೋದು. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು, ಈಗಾಗಲೇ ಬೆಳಿಗ್ಗೆ 6 ಗಂಟೆಯಿಂದನೂ ಸಹ ಪ್ರಾರ್ಥನೆಗೆ ಜನರು ನಿಂತ್ಕೊಂಡಿದ್ದಾರೆ. 5,000ಕ್ಕೂ ಹೆಚ್ಚು ಜನ ಈ ಒಂದು ಚರ್ಚ್ನಲ್ಲಿ ಈಗಾಗಲೇ ಪ್ರಾರ್ಥನೆಗೆ ನಿಂತ್ಕೊಂಡಿದ್ದಾರೆ. ಇನ್ನು ಮತ್ತೊಂದು ಕಡೆ ಎಲ್ಲ ಕುಟುಂಬದ ಸಮೇತ ಬಂದು ಫುಲ್ ಸಂಭ್ರಮದಿಂದ ಒಂದು ಕ್ರಿಸ್ಮಸ್ ಹಬ್ಬ ಮಾಡ್ತಾ ಇದ್ದಾರೆ ಅಂತಾನೂ ಸಹ ಹೇಳ್ಬೋದು. ಇಲ್ಲಿನ ಚರ್ಚಿಗೆ ಬಂದಿರುವ ಜನರನ್ನು ಮಾತಾಡಿಸ್ತಾ ಹೋಗ್ತೀನಿ, ಅವ್ರು ಏನ್ ಹೇಳ್ತಾರೆ ಕೇಳೋಣ. ಮೇಡಮ್ ನಮಸ್ತೆ, ಯಾವ ರೀತಿ ಸೆಲೆಬ್ರೇಷನ್ ಮಾಡ್ತಾ ಇದ್ದೀರಾ ಕ್ರಿಸ್ಮಸ್ ಹಬ್ಬದ ಅಂತ? ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದೀರಾ? ಓಕೆ, ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರಂತೆ. ಯಾವ ರೀತಿ ಮಾಡ್ತಾ ಇದ್ದೀರಾ?
ಚಂದಾಗ್ನೆ ಚರ್ಚಿಗೆ ಬಂದಿದ್ವಿ, ಪ್ರೀತಿಯಿಂದ ಮಾಡ್ತಾ ಇದ್ವಿ, ತುಂಬ ಪ್ರೀತಿ. ಈ ಕ್ರಿಸ್ಮಸ್
ಬೆಳಗ್ಗೆ ಎಷ್ಟು ಗಂಟೆಗೆ ಬಂದ್ರಿ?
8 ಗಂಟೆ 8:30ಗೆ ಬಂದಿವಿ.
ಯಾವ ರೀತಿ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀರಾ ಅಂತ?
ಎಲ್ಲರೂ ನೋಡ್ತಾ ನೋಡ್ತಾ ಸಂತೋಷನೇ ಇಲ್ಲ.
ತುಂಬಾ ಖುಷಿ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ ಮೇಡಮ್. ಮತ್ತೊಬ್ಬರನ್ನ ಮಾತಾಡಿಸ್ತಾ ಹೋಗ್ತೀನಿ. ಮೇಡಮ್, ಎಷ್ಟು ಗಂಟೆಗೆ ಬಂದ್ರಿ, ಯಾವ ರೀತಿ?
8 ಗಂಟೆಗೆ ಬಂದಿದ್ದೀವಿ ನಾವು.
ಎಲ್ಲಿಂದ ಬಂದಿದ್ದೀರಾ?
ಕಾವಲ್ ಬೈಚಂದ್ರ ಅಂತ.
ಏನ್ ಅನ್ನಿಸ್ತೈತಿ ಇವತ್ತು ಕ್ರಿಸ್ಮಸ್ ಹಬ್ಬ ಇದೆ?
ತುಂಬಾ ಸಂತೋಷ ಅಲ್ಲ ನಮಗೆ, ಇದು ಹೊಸ ಹಬ್ಬ ನಮ್ಮದು, ಅದೇ
ತುಂಬಾ ಖುಷಿ ಆಗ್ತಾ ಇದೆ. ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನಿಲ್ಲ,
ಹಬ್ಬ ಫುಲ್ ಜೋರಾಗಿ ಮಾಡ್ತಾ ಇದ್ದೀರಾ ಅಷ್ಟೇ. ಫುಲ್ ಎಲ್ಲ ಫುಲ್ ಕಲರ್ಫುಲ್ ಡ್ರೆಸ್ ಹಾಕೊಂಡ್ಬಂದು ಎಂಜಾಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಮತ್ತೊಬ್ಬನ ಮಾತಾಡಿಸ್ತಾ ಹೋಗ್ತೀನಿ. ಫುಲ್ ಒಂದು ಚರ್ಚಲ್ಲಿ ಫುಲ್ ಕಲರ್ಫುಲ್ ಡ್ರೆಸ್ ಹಾಕೊಂಡ್ಬಂದು ಸೆಲೆಬ್ರೇಷನ್ ಜೋರಾಗಿ ನಡೀತಾ ಇದೆ ಅಂತಾನು ಹೇಳ್ಬೋದು ಲಿಖಿತ.
ಓಕೆ,
ಈ ಒಂದು ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ಫುಲ್ ಜೋರಾಗಿ ಒಂದು ನಡೀತಾ ಇದೆ ಲಿಖಿತ, ಈ ಒಂದು ಶಿವಾಜಿನಗರದಲ್ಲಿರುವ ಚರ್ಚ್ನಲ್ಲಿ.
ಓಕೆ, ಧನ್ಯವಾದಗಳು ಬಿಂದು ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಇವತ್ತು ಕ್ರಿಸ್ಮಸ್ ಆಚರಣೆ ಬಹಳ ಅದ್ಧೂರಿಯಾಗಿ ನಡೀತಾ ಇರುವಂತದ್ದು. ನೈಟ್ ಟೈಮಲ್ಲಿ ಲೈಟಿಂಗ್ ನಲ್ಲಿ ಮಿಂಚಿದ್ರೆ, ಬೆಳಗ್ಗೆ ಟೈಮ್ನಲ್ಲಿ ಅಲ್ಲಿ ಮಾಡಿರುವಂತಹ ಸೆಲೆಬ್ರೇಷನ್ಗೆ ರೆಡಿ ಮಾಡಿರುವಂತಹ ಒಂದಷ್ಟು ಡೆಕೋರೇಟಿವ್ ಥಿಂಗ್ಸ್ ಆಗಿರಬಹುದು. ಎಲ್ಲರನ್ನ ನೋಡೋದಕ್ಕೆ ಒಂದು ರೀತಿ ಹಬ್ಬ. ಯಾಕಂದ್ರೆ ಕ್ರಿಶ್ಚಿಯನ್ರಿಗೆ ಸಿಗುವಂತಹ ಒಂದು ಅತಿ ಮುಖ್ಯವಾದಂತಹ ಹಬ್ಬ ಇವತ್ತು. ಯಾವುದೇ ಕಾರಣಕ್ಕೂ ಬಾಲ ಯೇಸುವಿನ ದರ್ಶನವನ್ನ ಪಡೆದುಕೊಳ್ಳೋದಾಗಿರಬಹುದು ಅಥವಾ ಇಡೀ ಫ್ಯಾಮಿಲಿ ಒಟ್ಟುಗೂಡಿ ಸೆಲೆಬ್ರೇಟ್ ಮಾಡೋದಾಗಿರಬಹುದು, ಮಿಸ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಹಾಗಾಗಿ ನೂರಾರು ಸಂಖ್ಯೆಯಲ್ಲಿ ಬಂದು ಪ್ರಾರ್ಥನೆಯನ್ನ ಸಲ್ಲಿಸ್ತಾ ಇರುವಂತಹ ಮತ ಬಾಂಧವರು ಕ್ಯಾಂಡಲ್ಗಳನ್ನ ಹಚ್ಚಿ ಸೆಲೆಬ್ರೇಟ್ ಕೂಡ ಮಾಡ್ತಾ ಇದ್ದಾರೆ ಇವತ್ತು ಕ್ರಿಸ್ಮಸ್ ಹಬ್ಬವನ್ನ.